ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈಗಾಗಲೇ ಕಳೆದ ವಿಡಿಯೋಗಳಲ್ಲಿ ಈ ರಸಾಯನಶಾಸ್ತ್ರ ಮತ್ತು ಜೀವವಿಜ್ಞಾನದ ಕೆಲವು ಕಾರಣ ಕೊಡಿ ಅಥವಾ ಈ ವಿಮರ್ಶಿಸಿ ಅಂದ್ರೆ ವೈಜ್ಞಾನಿಕವಾದಂತಹ ಕಾರಣ ಕೊಡಿ ಅನ್ನುವಂತಹ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಈಗ ಈ ವಿಡಿಯೋದಲ್ಲಿ ವಿಶೇಷವಾಗಿ ಭೌತಶಾಸ್ತ್ರ ಫಿಸಿಕ್ಸ್ನಲ್ಲಿ ಇರುವಂತಹ ಕಾರಣ ಕೊಡಿ ಪ್ರಶ್ನೆಗಳಿಗೆ ಕೆಲವೊಂದಿಷ್ಟು ಸಮರ್ಪಕವಾದಂತಹ ವಿಶ್ಲೇಷಣಾತ್ಮಕಕಾರಿಯಾದಂತಹ ಉತ್ತರಗಳನ್ನು ನೀಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ವಿದ್ಯುತ್ ಮಂಡಲದಲ್ಲಿ ಅಮ್ಮೀಟರನ್ನು ಹೇಗೆ ಸಂಪರ್ಕಿಸುವರು ಮತ್ತು ಏಕೆ ಅಂತ ಕೊಟ್ಟಿದ್ದಾರೆ. ಯಾವಾಗಲೂ ವಿದ್ಯುತ್ ಮಂಡಲದಲ್ಲಿ ಅಮ್ಮೀಟರನ್ನು ಸರಣಿ ಕ್ರಮದಲ್ಲಿ ಜೋಡಿಸಿರ್ತಾರೆ. ಯಾಕಂದರೆ ಮಂಡಲದ ಪ್ರತಿಯೊಂದು ಭಾಗದಲ್ಲಿ ಸಮನಾದ ವಿದ್ಯುತ್ ಪ್ರವಾಹ ಇರುತ್ತದೆ. ಇದನ್ನೆಲ್ಲವನ್ನು ರೀಡಿಂಗ್ ಮಾಡಬೇಕು ಅಂದ್ರೆ ಸರಣಿ ಕ್ರಮದಲ್ಲಿ ಜೋಡಿಸುವುದು ಉತ್ತಮವಾಗಿರ್ತದೆ. ಹಾಗಾಗಿ ಮಂಡಲದಲ್ಲಿ ವಿದ್ಯುತ್ತನ್ನು ಅಳೆಯುವಂತಹ ವಿದ್ಯುತ್ ಮಾನವಾದಂತಹ ವಿದ್ಯುತ್ ಸಾಧನವಾದಂತಹ ಅಮ್ಮೀಟರನ್ನು ಸರಣಿ ಕ್ರಮದಲ್ಲಿ ಜೋಡಿಸಿರ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್, ವೋಲ್ಟ್ ಮೀಟ್ರನ್ನು ಹೇಗೆ ಜೋಡಿಸಿರ್ತಾರೆ ಯಾಕೆ ಅಂತ ಕೇಳಿದ್ದಾರೆ. ಇದನ್ನು ಸಮಾಂತರ ಕ್ರಮದಲ್ಲಿ ಜೋಡಿಸಿರ್ತಾರೆ. ಯಾಕಂದರೆ ವಿದ್ಯುತ್ ಉಪಕರಣಗಳ ಮೂಲಕ ಮಂಡಲದಲ್ಲಿ ವಿಭವಾಂತರ ಅಥವಾ ವಿದ್ಯುತ್ ಪ್ರವಾಹವನ್ನು ವಿಭಜಿಸಲ್ಪಡುತ್ತದೆ. ಅಂದರೆ ವಿಭಜಿಸಿದಂತಹ ವಿದ್ಯುತ್ ಪ್ರವಾಹವನ್ನು ಈ ವೋಲ್ಟ್ ಮೀಟರ್ನಲ್ಲಿ ಅದರ ವಿಭವಾಂತರವನ್ನು ಕರೆಕ್ಟಾಗಿ ರೀಡಿಂಗ್ ಮಾಡೋಕ್ಕೆ ಈ ವೋಲ್ಟ್ ಮೀಟರನ್ನು ಸಮಾಂತರ ಕ್ರಮದಲ್ಲಿ ಎರಡು ವಾಹಕಗಳ ತುದಿಯನ್ನು ಸಂಪರ್ಕಿಸಿ ಜೋಡಿಸಲಾಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್, ತಾಮ್ರ ಮತ್ತು ಅಲ್ಯೂಮಿನಿಯಂ ತಂತಿಗಳನ್ನು ವಿದ್ಯುತ್ ಪ್ರಸರಣ ಮಾರ್ಗದಲ್ಲಿ ಬಳಸಲು ಕಾರಣವೇನು ಅಂತ ಕೇಳಿದ್ದಾರೆ. ಅಲ್ಯೂಮಿನಿಯಂ ಮತ್ತು ತಾಮ್ರ ಇವೆರಡೂ ಕೂಡ ಉತ್ತಮ ವಿದ್ಯುತ್ನ ವಾಹಕಗಳಾಗಿದ್ದು ಕಡಿಮೆ ರೋಧವನ್ನು ಹೊಂದಿರ್ತವೆ. ಎಲ್ಲಿ ರೋಧ ಕಡಿಮೆ ಇರ್ತದೆ ಅಲ್ಲಿ ವಿದ್ಯುತ್ ಪ್ರವಾಹ ಜಾಸ್ತಿ ಇರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್, ಎ ಮತ್ತು ಬಿ ವಸ್ತುವಿನ ರೋಧಶೀಲತೆ ಕ್ರಮವಾಗಿ 1.62 into 10 raised to -8 ohmmeter and 5.20 into 10 raised to -8 ohmmeter. ಹಾಗಾದರೆ ವಿದ್ಯುತ್ ಪ್ರಸರಣ ಮಾರ್ಗದಲ್ಲಿ ಬಳಸುವಂಥ ವಸ್ತು ಯಾವುದು, ಏಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವೆರಿ ಇಂಪಾರ್ಟೆಂಟ್, ಯಾವುದು ರೋಧಶೀಲತೆಯ ಕ್ರಮಾನುಗತವಾಗಿ ನೋಡ್ತಾ ಹೋದರೆ ಯಾವುದನ್ನು ವಿದ್ಯುತ್ ಪ್ರಸರಣ ಮಾರ್ಗದಲ್ಲಿ ಬಳಸಬೇಕು ಅಂದ್ರೆ ಕಡಿಮೆ ರೋಧಶೀಲತೆ ಇರುವಂಥದ್ದನ್ನು ವಿದ್ಯುತ್ ಪ್ರಸರಣ ಮಾರ್ಗದಲ್ಲಿ ಬಳಸಬೇಕಾಗ್ತದೆ. ಯಾಕಂದ್ರೆ ಹೆಚ್ಚಿನ ವಿದ್ಯುತ್ ಪ್ರವಾಹ ಹರಿಬೇಕಾಗ್ತದೆ. ಈಗ ಹಾಗಾದರೆ ಕಡಿಮೆ ಯಾವುದು ಅಂದ್ರೆ ಫಸ್ಟ್ ಕೊಟ್ಟಿದ್ದು 1.62 into 10 raised to -8. ಇವುಗಳನ್ನು ನಾವೇನು ಬಳಸ್ತೇವೆ ಅಂದ್ರೆ ವಿದ್ಯುತ್ ಪ್ರಸರಣ ಮಾರ್ಗದಲ್ಲಿ ಯೂಸ್ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಕ್ವಶನ್, ಗೃಹ ಬಳಕೆಯ ವಿದ್ಯುತ್ ಮಂಡಲದ ಜೋಡಣೆಯಲ್ಲಿ ಸರಣಿ ಕ್ರಮ ವ್ಯವಸ್ಥೆಯನ್ನು ಬಳಸಲಾಗುವುದಿಲ್ಲ ಏಕೆ ಅಂತ ಕೊಟ್ಟಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತದ, ಸರಣಿ ಕ್ರಮಕ್ಕಿಂತ ಸಮಾಂತರ ಕ್ರಮದ ಜೋಡಣೆ ಅತ್ಯುತ್ತಮ. ಯಾಕೆ ಅಂದ್ರೆ ಸರಣಿ ಕ್ರಮದಲ್ಲಿ ಉಪಕರಣಗಳನ್ನ ಜೋಡಿಸಿದಾಗ ಸಮಾನ ರೋಧವು ಹೆಚ್ಚಿರ್ತದೆ. ಆದ್ದರಿಂದ ಅತಿ ಹೆಚ್ಚಿನ ಉಷ್ಣವು ಬಿಡುಗಡೆಯಾಗಿ ಬೆಂಕಿ ಆಕಸ್ಮಿಕವಾಗುವಂತಹ ಸಂಭವನೀಯತೆ ಇರ್ತದೆ. ಅದೇ ಉಪಕರಣಗಳನ್ನ ಸಮಾಂತರವಾಗಿ ಜೋಡಿಸಿದ್ರೆ ಸಮಾನ ರೋಧವು ಕಡಿಮೆ ಆಗ್ತದೆ. ಮತ್ತು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಯಾವುದಾದ್ರೂ ಒಂದು ಉಪಕರಣ ಹಾಳಾಯಿತು ಅಂದ್ರೆ ಉಳಿದವುಗಳೆಲ್ಲವೂ ಕೂಡ ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸಿಬಿಡ್ತಾವೆ. ಬಟ್ ಸಮಾಂತರ ಕ್ರಮದಲ್ಲಿ ಅವುಗಳ ರೇಟಿಂಗ್ಗೆ ತಕ್ಕಂಗೆ ವಿದ್ಯುತ್ ಪ್ರವಾಹ ಆಗುವಂತಹ ಕಾರಣದಿಂದ ಅಲ್ಲಿ ಒಂದು ಗುಡ್ ಮೆಥಡ್ ಮೂಲಕ ನಾವು ಏನನ್ನ ಪಡಿಬೋದು ಅಂದ್ರೆ ಸರಿಯಾದಂಥ ವಿದ್ಯುತ್ ಪ್ರವಾಹವನ್ನು ಎಲ್ಲ ಉಪಕರಣಗಳು ಪಡಿತಾವೆ ಹಾಗೂ ಸುರಕ್ಷಿತವಾಗಿರ್ತದೆ. Very important. ಇನ್ನು ಬ್ರೆಡ್ ಟೋಸ್ಟರ್ ಮತ್ತು ಎಲೆಕ್ಟ್ರಿಕ್ ಇಸ್ತ್ರಿ ಪೆಟ್ಟಿಗೆಗಳಂತಹ ವಿದ್ಯುತ್ ತಾಪನ ಸಾಧನಗಳಲ್ಲಿ ವಾಹಕಗಳನ್ನು ಶುದ್ಧ ಲೋಹಗಳಿಗಿಂತ ಮಿಶ್ರ ಲೋಹಗಳಿಂದ ತಯಾರಿಸ್ತಾರೆ ಯಾಕೆ ಅಂತ ಕೊಟ್ಟಿದ್ದಾರೆ. ಈ ಇಸ್ತ್ರಿ ಪೆಟ್ಟಿಗೆ ಆಗಿರ್ಬೋದು, ವಾಟರ್ ಹೀಟರ್ ಕಾಯಿಲ್ ಆಗಿರ್ಬೋದು, ಅಥವಾ ಈ ಬ್ರೆಡ್ ಟೋಸ್ಟರ್ಗಳಾಗಿರ್ಬೋದು, ಇವುಗಳ ಮಿಶ್ರ ಲೋಹದಿಂದ ಮಾಡೋಕ್ಕೆ ಕಾರಣ ಏನ ಅಂದ್ರೆ ಮಿಶ್ರ ಲೋಹಗಳು ಹೆಚ್ಚಿನ ಮೆಲ್ಟಿಂಗ್ ಪಾಯಿಂಟನ್ನು ಹೊಂದಿರ್ತಾವೆ, ಕರಗುವ ಬಿಂದುವನ್ನು ಹೊಂದಿರ್ತಾವೆ. ಎಷ್ಟೇ ಆವೇಶಗಳು ಬಂದರೂ ಕೂಡ ಅದು ತಡೆದಿಟ್ಟುಕೊಳ್ಳುವಂತಹ ಸಾಮರ್ಥ್ಯ ಇರ್ತದೆ. ಮತ್ತು ಅತಿ ಹೆಚ್ಚಿನ ರೋಧ, ಶುದ್ಧ ಲೋಹಕ್ಕಿಂತಲೂ ಹೆಚ್ಚಿನ ರೋಧವನ್ನು ಮಿಶ್ರ ಲೋಹಗಳು ಹೊಂದಿರ್ತಾವೆ. ಇವೆರಡೂ ಕಾರಣದಿಂದ ನಾವು ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಈ ಮಿಶ್ರ ಲೋಹವನ್ನು ಹೆಚ್ಚಾಗಿ ಬಳಸ್ತೀವಿ. ಸೆವೆಂತ್ ಒನ್, ವಿದ್ಯುತ್ ದೀಪಗಳ ತಂತುಗಳಲ್ಲಿ ಟಂಗ್ಸ್ಟನ್ನನ್ನು ಬಹುತೇಕವಾಗಿ ಬಳಸಲಾಗ್ತದೆ ಯಾಕೆ ಅಂದ್ರೆ ವಿದ್ಯುತ್ ಬಲ್ಬ್ಗಳಲ್ಲಿ ಟಂಗ್ಸ್ಟನನ್ನು ಯಾಕೆ ಫಿಲಮೆಂಟ್ ಅಂತೇಳಿ ಬಳಸ್ತಾರೋ ಅಂದ್ರೆ ಒಂದು ರೀಸನ್ ಇದರ ಕರಗುವ ಬಿಂದು ಜಾಸ್ತಿ ಇರ್ತದೆ, ಅಂದರೆ ಮೆಲ್ಟಿಂಗ್ ಪಾಯಿಂಟ್ ಜಾಸ್ತಿ ಇರ್ತದೆ. ರೋಧವು ಕೂಡ ಹೆಚ್ಚಿರುವುದರಿಂದ ವಿದ್ಯುತ್ ಪ್ರವಾಹವು ವೇಗವಾಗಿ ಹರಿಯದೆ ಶಾಖವನ್ನು ಉತ್ಪತ್ತಿ ಮಾಡ್ತಿರ್ತದೆ. Very important. ಹಾಗಾಗಿ ಬಲ್ಬ್ ಉರಿತದೆ ಮತ್ತು ಎಷ್ಟೇ ಉಷ್ಣಾಂಶ ಕೊಟ್ಟರೂ ಕೂಡ ಕರಗಂಗಿಲ್ಲ. ಅದೇ ಕರಗುವ ಬಿಂದು ಹೆಚ್ಚಿರ್ತದೆ ಅಂದ್ರೆ ಕರಗಂಗಿಲ್ಲ. ಓಕೆ, then next question, ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳಾದ ಇಸ್ತ್ರಿ ಪೆಟ್ಟಿಗೆ, ಟೋಸ್ಟರ್ಗಳ ಲೋಹಗಳ ಬದಲಾಗಿ ಮಿಶ್ರಲೋಹದ ಫಿಲಮೆಂಟ್ ಬಳಸಲು ಕಾರಣ ಇದೀಗ ನಾವು ನೋಡಿದ್ವಿ. ಘಟಕ ಲೋಹಗಳಿಗಿಂತ ಇದರ ರೋಧಶೀಲತೆ ಹೆಚ್ಚಿರ್ತದೆ ಮತ್ತು ಕರಗುವ ಬಿಂದು ಕೂಡ ಹೆಚ್ಚಿರ್ತದೆ. ಒಂದೇ ರೀತಿಯ ವಸ್ತುವಿನ ಒಂದು ತೆಳುವಾದ ತಂತಿ ಮತ್ತು ದಪ್ಪನಾದ ತಂತಿ, ಇದು ಸ್ಟೇಟ್ ಲೆವೆಲ್ ಕ್ವಶನ್ ಕೂಡ ಆಗಿತ್ತು ನೋಡ್ರಿ. ಒಂದೇ ಮೂಲಕ್ಕೆ ಸಂಪರ್ಕಿಸಿದಾಗ ಯಾವ ತಂತಿಯ ಮೂಲಕ ವಿದ್ಯುತ್ ಸುಲಭವಾಗಿ ಹರಿತದ ಅಂತ ಕೇಳಿದ್ರೆ ಅಂದ್ರೆ ದಪ್ಪನಾದ ತಂತಿಯ ಮೂಲಕ. ಯಾಕಂದ್ರೆ ತಂತಿಯ ಅಡ್ಡ ಕೊಯ್ತ ಹೆಚ್ಚಾದಂತೆ ಅಥವಾ ತಂತಿಯ ದಪ್ಪ ಹೆಚ್ಚಾದಂತೆ ವಾಹಕದ ರೋಧ ಕಡಿಮೆ ಆಗ್ತದೆ. ವಾಹಕದ ರೋಧ ಕಡಿಮೆ ಆಯಿತು ಅಂದ್ರೆ ವಿದ್ಯುತ್ ಪ್ರವಾಹ ಜಾಸ್ತಿ ಆಗ್ತದೆ. ಓಕೆ, the next question, ತಾಪದ ಘಟಕಗಳು ಹೊಳೆಯುವಂತೆ ವಿದ್ಯುತ್ ಹೀಟರ್ನ ಸುರುಳಿ ಯಾಕೆ ಹೊಳೆಯುವುದಿಲ್ಲ ಅಂತ ಕೇಳಿದರು. ವಿದ್ಯುತ್ ಹೀಟರ್ನ ಸುರುಳಿಯು ತಾಮ್ರ ಅಥವಾ ಅಲ್ಯೂಮಿನಿಯಂನಂತಹ ಕಡಿಮೆ ರೋಧವುಳ್ಳ ಲೋಹಗಳಿಂದ ಮಾಡಲ್ಪಟ್ಟಿರ್ತದೆ. ರೋಧ ಕಡಿಮೆ ಇರುವುದರಿಂದ ಬಿಡುಗಡೆಯಾದ ಉಷ್ಣವೂ ಸಹ ಕಡಿಮೆ ಇದ್ದು ಅವು ಹೊಳೆಯಂಗಿಲ್ಲ. ಓಕೆ, ಇನ್ನು ವಿದ್ಯುತ್ ಸಾಧನಗಳನ್ನು ಸಮಾಂತರವಾಗಿ ಜೋಡಿಸಬೇಕು ಏಕೆ ಅಂದರು. ಇದೇ ನಾವು ಅದರ ಬಗ್ಗೆ ಡಿಸ್ಕಷನ್ ಕೂಡ ಮಾಡಿದ್ವಿ. ಸಮಾಂತರ ಜೋಡಣೆಯಲ್ಲಿ ವಿಭವಾಂತರವು ಸ್ಥಿರವಾಗಿರ್ತದೆ. ಬೇರೆ ಬೇರೆ ಸಾಧನಗಳ ಬೇರೆ ಬೇರೆ ವಿದ್ಯುತ್ ಪ್ರವಾಹ ಬೇಕಾಗಿರುವುದರಿಂದ ಸಮಾಂತರ ಜೋಡಣೆಯು ಒಂದು ಉತ್ತಮವಾದಂತಹ ವಿಧಾನ ಆಗಿರ್ಬೋದು. ಯಾವುದಾದ್ರೂ ಒಂದು ಸಾಧನ ಕೆಟ್ಟರೆ ಮಂಡಲವು ಕಡಿತಗೊಳ್ಳದೆ ಮುಂದುವರಿತದೆ, ಉಳಿದ ಸಾಧನಗಳು ವರ್ಕ್ ಮಾಡ್ತಾವೆ ಸಮಾಂತರ ಕ್ರಮದಲ್ಲಿ. ಅದೇ ಸರಣಿ ಕ್ರಮದಲ್ಲಿ ಜೋಡಿಸಿದ್ವು ಅಂದರೆ ಉಳಿದ ಸಾಧನಗಳು ವರ್ಕ್ ಮಾಡೋಂಗಿಲ್ಲ, ಸ್ಥಗಿತಗೊಳ್ತಾವೆ. ಇನ್ನು ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ ಅಂತ ಕೊಟ್ಟಿದ್ದಾರೆ. ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸಿದರೆ ಕಾಂತಸೂಜಿಯು ಎರಡೂ ದಿಕ್ಕುಗಳನ್ನು ನಿರ್ದೇಶಿಸಬೇಕಾಗುತ್ತದೆ. ಇದು ಎಂದಿಗೂ ಜಗತ್ತಿನಲ್ಲಿ ಅಸಂಭವನೀಯವಾದಂಥ ಘಟನೆ, ಇದು ಸಂಭವನೀಯವಲ್ಲದಂತಹ ಘಟನೆ. ಓಕೆ, ಒಂದು ನೀವು ದಿಕ್ಸೂಚಿಯನ್ನು ಇಟ್ಟರಿ ಅಂದರೆ ಎರಡೂ ದಿಕ್ಕನ್ನು ಆ ದಿಕ್ಸೂಚಿ ತೋರಿಸ್ತೈತಿ ಅಂದರೆ ಇದೊಂದು ಅಲ್ಲದೇ ಇರುವಂಥ ಘಟನೆ. ಓಕೆ, ಹಾಗಾಗಿ ಒಂದನ್ನೊಂದು ಛೇದಿಸುವುದಿಲ್ಲ. ವಿದ್ಯುತ್ ಪ್ರವಹಿಸುತ್ತಿರುವ ಒಂದು ಸುರುಳಿಯ ಸುತ್ತುಗಳ ಸಂಖ್ಯೆ ಹೆಚ್ಚಾದಂತೆ ಅದರ ಸುತ್ತಲಿನ ಕಾಂತಕ್ಷೇತ್ರ ಅಧಿಕವಾಗ್ತದೆ. ಯಾಕೆ ಅಂತ ಕೊಟ್ಟಿದ್ದಾರೆ? ಯಾಕಂದ್ರೆ ಸುತ್ತುಗಳ ಸಂಖ್ಯೆ ಹೆಚ್ಚಾದಂತೆ ಹರಿಯುವ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಗ್ತದೆ. ವಿದ್ಯುತ್ ಪ್ರವಾಹ ಹೆಚ್ಚಾಯಿತು ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಒಂದು ಕಾನ್ಸೆಪ್ಟ್ಗಳ ಮೂಲಕ ಅದರ ಸುತ್ತಲೂ ಉಂಟಾಗುವಂಥ ಕಾಂತಕ್ಷೇತ್ರ ಕೂಡ, ಮ್ಯಾಗ್ನೆಟಿಕ್ ಪವರ್ ಕೂಡ ಏನಾಗ್ತದೆ, ಹೆಚ್ಚಾಗ್ತದೆ. ನೆಕ್ಸ್ಟ್ ಕ್ವಶನ್, ಫ್ಯೂಸ್ ತಂತಿಯು ಮಂಡಲದಲ್ಲಿರುವ ತಂತಿಗಳಿಗಿಂತ ಹೆಚ್ಚು ರೋಧವನ್ನು ಹೊಂದಿರಬೇಕು, ಆದರೆ ಅದು ಕರಗುವ ಬಿಂದು ಅಧಿಕವಾಗಿರಬಾರದು ಏಕೆ ಅಂತ ಕೊಟ್ಟಿದ್ದರು. ಮಂಡಲದಲ್ಲಿ ಅಗತ್ಯ ಪ್ರಮಾಣಕ್ಕಿಂತ ಅಧಿಕ ಪ್ರಮಾಣದ ವಿದ್ಯುತ್ ಹರಿದಾಗ ಫ್ಯೂಸ್ ತಂತಿಯಲ್ಲಿ ತಾಪಮಾನ ಹೆಚ್ಚಾಗ್ತದೆ. ಇದರಿಂದ ಫ್ಯೂಸ್ ತಂತಿಯು ಕರಗಿ ಮಂಡಲವು ಕಡಿತಗೊಳ್ತದೆ. ಅಂದ್ರೆ ಫ್ಯೂಸ್ದ ಒಂದು ಉಪಯೋಗತೆನ ಅದ, ಮಂಡಲ ಕಡಿತಗೊಳ್ತದೆ. ವೆರಿ ಇಂಪಾರ್ಟೆಂಟ್. ಫ್ಯೂಸ್ ತಂತಿ ಕರಗಿ ಹೆಚ್ಚಿನ ಆವೇಶಗಳೇನಾದರೂ ಬಂದು ಅಂದ್ರೆ. Then next question, ಭೂ ಸಂಪರ್ಕ ತಂತಿಯ ಕಾರ್ಯವೇನು? ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂ ಸಂಪರ್ಕಗೊಳಿಸುವುದು ಅಗತ್ಯವಾಗಿದೆ ಏಕೆ ಅಂತ ಕೊಟ್ಟಿದ್ದಾರೆ. ಭೂ ಸಂಪರ್ಕ ತಂತಿಯು ವಿದ್ಯುತ್ ಸೋರಿಕೆ ಸಂದರ್ಭದಲ್ಲಿ ಬಳಕೆದಾರರಿಗೆ ರಕ್ಷಣೆಯನ್ನು ನೀಡುವಂಥ ಒಂದು ಕಾರ್ಯವನ್ನು ಮಾಡ್ತದೆ. ಇದು ಕಡಿಮೆ ರೋಧವನ್ನು ಹೊಂದಿರುವ ಪಥವನ್ನು ಉಂಟು ಮಾಡ್ತದೆ. ಲೋಹದ ಮೇಲ್ಮೈ ಹೊಂದಿರುವ ಉಪಕರಣದಲ್ಲಿ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದನ್ನು ಭೂಮಿಯ ವಿಭವಾಂತರಕ್ಕೆ ಸರಿ ಹೊಂದಿಸುವುದರ ಮೂಲಕ ಯಾವುದೇ ಅನಾಹುತ ಸಂಭವಿಸದಂತೆ ನೋಡ್ಕೋತದೆ. ಇದೇ ಅದರ ಮುಖ್ಯವಾದಂಥ ಕಾರಣ. ಇನ್ನು ಆಂಬ್ಯುಲೆನ್ಸ್ ವಾಹನದ ಮುಂಭಾಗದಲ್ಲಿ ಇಂಗ್ಲೀಷ್ ಅಕ್ಷರಗಳಲ್ಲಿರುವ ಆಂಬ್ಯುಲೆನ್ಸ್ ಪದವನ್ನು ತಲೆ ಕೆಳಗಾಗಿ ಬರೆದಿರಲು ಕಾರಣ ಏನು ಅಂತ ಕೊಟ್ಟಿದ್ದಾರೆ. ಮುಂದೆ ಚಲಿಸುತ್ತಿರುವ ವಾಹನವು ಹಿನ್ನೋಟ ದರ್ಪಣದಲ್ಲಿ ಅಕ್ಷರಗಳು ಪಾರ್ಶ್ವಪಲ್ಲಟ ಹೊಂದಿ ನೇರವಾಗಿ ಕಾಣಿಸಲು ಸಹಾಯವಾಗುತ್ತದೆ. ಯಾವುದೇ ವಾಹನ ಹಿನ್ನೋಟ ದರ್ಪಣವನ್ನಾಗಿ ನಾವು ಪೀನ ದರ್ಪಣವನ್ನು ಬಳಸ್ತಿರ್ತವೆ. ಅಲ್ಲಿ ಪಾರ್ಶ್ವಪಲ್ಲಟ ಹೊಂದಿ ಈ ತಲೆ ಕೆಳಗಾಗಿ ಬರೆದಿರುವಂಥ ಅಕ್ಷರಗಳು ಏನಾಗ್ತಾವೆ ಅಂದರೆ ನೇರವಾಗಿ ಕಾಣಿ ಅವರು ದಾರಿಯನ್ನು ಬಿಡಲು ಸಹಕಾರಿಯಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್, ಸೌರ ಕುಲುಮೆಗಳಲ್ಲಿ ನಿಮ್ನ ದರ್ಪಣ ಬಳಸೋ ಕಾರಣ ಏನು ಅಂತ ಕೇಳಿದ್ರೆ, ಸೂರ್ಯನ ಕಿರಣಗಳು ಕೇಂದ್ರೀಕರಿಸಿ ಅಲ್ಲಿ ಸೌರ ಕುಲುಮೆಗಳಲ್ಲಿ ಅದು ವರ್ಕ್ ಮಾಡ್ತದೆ. ಸೌರ ಕುಲುಮೆ ಏನು ವರ್ಕ್ ಮಾಡ್ತದಲ್ಲ ಆ ರೀತಿಯಾಗಿ ಕೇಂದ್ರೀಕರಣ ಉಂಟಾಗ್ತದೆ.
ಇನ್ನು ವಾಹನಗಳ ಹೆಡ್ಲೈಟ್ಗಳಲ್ಲಿ ಯಾವ ವಿಧವಾದ ದರ್ಪಣ ಬಳಸ್ತಾರೋ ಮತ್ತು ಯಾಕೆ ಅಂತ ಕೇಳಿದರು. ನಿಮ್ನ ದರ್ಪಣವನ್ನು ಬಳಸ್ತಾರೋ, ಯಾಕಂದ್ರೆ ಸಮಾಂತರ ಕಿರಣ ಪುಂಜವನ್ನು ಪಡೆಯಲು. ಫಾರ್ ಎಕ್ಸಾಂಪಲ್, ಹಿಂಗೆ ನಿಮ್ನ ದರ್ಪಣವನ್ನು ಬಳಸಿದ್ರು ಅಂದ್ರೆ ಇಲ್ಲಿ ಬಲ್ಬ್ ಇರ್ತದೆ. ಈ ಬಲ್ಬ್ ಏನಾಗ್ತದೆ, ತನ್ನ ಬೆಳಕಿನ ಪ್ರತಿಫಲನವನ್ನು ಈ ರೀತಿಯಾಗಿ ಸಮಾಂತರವಾಗಿ ಬೆಳಕಿನ ಪುಂಜವನ್ನು ತೋರ್ಪಡಿಸ್ತದೆ. This is ನಿಮ್ನ ದರ್ಪಣ. ಓಕೆ, ವಾಹನಗಳ ಹಿನ್ನೋಟ ದರ್ಪಣವಾಗಿ ಪೀನ ದರ್ಪಣವನ್ನು ಬಳಸಲು ಕಾರಣವೇನು ಅಂದ್ರೆ, ಪೀನ ದರ್ಪಣವು ಹೊರ ಅಂಚಿನ ಕಡೆಗೆ ವಕ್ರತೆಯನ್ನು ಹೊಂದಿರುವುದರಿಂದ ದೃಕ್ ಕ್ಷೇತ್ರ ಅಥವಾ ದೃಷ್ಟಿ ಕ್ಷೇತ್ರ ಅಧಿಕವಾಗಿರ್ತದೆ. ಚಾಲಕರಿಗೆ ಅವರ ಹಿಂಭಾಗದ ಎಲ್ಲ ಕ್ಷೇತ್ರವನ್ನು ಅಥವಾ ಹೆಚ್ಚಿನ ಕ್ಷೇತ್ರವನ್ನು ವೀಕ್ಷಿಸಲು ಸಹಾಯ ಮಾಡುವಂತಹ ಒಂದು ಕಾನ್ಸೆಪ್ಟ್ ಈ ಪೀನ ದರ್ಪಣಗಳು ನೀಡ್ತವೆ. Then ಮಾಧ್ಯಮಗಳು ಬದಲಾದಾಗ ಬೆಳಕು ವಕ್ರೀಭವನ ಹೊಂದಲು ಕಾರಣವೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ಬೆಳಕಿನ ವೇಗವು ಪ್ರತಿಯೊಂದು ಮಾಧ್ಯಮಗಳಲ್ಲೂ ಬೇರೆ ಬೇರೆಯಾಗಿರ್ತದೆ. ವಿರಳ ಮಾಧ್ಯಮದಲ್ಲಿ ಬೆಳಕಿನ ವೇಗವು ಹೆಚ್ಚಾಗಿರ್ತದೆ ಮತ್ತು ಸಾಂದ್ರ ಮಾಧ್ಯಮದಲ್ಲಿ ಕಡಿಮೆಯಾಗಿರ್ತದೆ. ಆದ್ದರಿಂದ ಬೆಳಕಿನ ಕಿರಣವು ಪಾರದರ್ಶಕ ಮಾಧ್ಯಮದಿಂದ ಇನ್ನೊಂದು ಪಾರದರ್ಶಕ ಮಾಧ್ಯಮಕ್ಕೆ ಪ್ರವೇಶಿಸಿದಾಗ ವೇಗದಲ್ಲಿ ಬದಲಾವಣೆಯನ್ನು ಪಡೆಯುವುದರ ಮೂಲಕ ವಕ್ರೀಭವನವನ್ನು ಹೊಂದುತ್ತದೆ. ನಿಮ್ನ ಮಸೂರವನ್ನು ವಿಕೇಂದ್ರೀಕರಣ ಮಸೂರ ಎನ್ನಲು ಕಾರಣ ಯಾಕೆ ಅಂದ್ರೆ, ನಿಮ್ನ ಮಸೂರವು ಮಧ್ಯಭಾಗಕ್ಕಿಂತ ಅಂಚುಗಳಲ್ಲಿ ದಪ್ಪಾಗಿರುವುದರ ಕಾರಣ ಈ ರೀತಿಯಾಗಿರ್ತದೆ. ಮಧ್ಯಭಾಗದಿಂದ ಅಂಚದಲ್ಲಿ ದಪ್ಪಾಗಿರುವ ಕಾರಣ ಇಲ್ಲಿ ಬರುವಂಥ ಬೆಳಕಿನ ಕಿರಣಗಳು ಏನಾಗ್ತವೆ, ವಿಕೇಂದ್ರೀಕರಣಗೊಳ್ಳಕ್ಕೆ ಸ್ಟಾರ್ಟ್ ಆಗ್ತವೆ. ಪೀನ ಮಸೂರವನ್ನು ಕೇಂದ್ರೀಕರಿಸುವ ಮಸೂರ ಅನ್ನೋ ಕಾರಣ ಏನು ಅಂದ್ರೆ, that same vice versa process. ಇಲ್ಲಿ ಮಧ್ಯಭಾಗ ದಪ್ಪ ಇರ್ತದೆ, ಅಂಚುಗಳು ತೆಳುವಾಗಿರ್ತವೆ. ಇಲ್ಲಿ ಬಂದಂಥದ್ದು ಏನಾಗ್ತದೆ, ಕೇಂದ್ರೀಕರಣ ಹೊಂದಿರ್ತದೆ. ಓಕೆ, ಗಾಳಿಯಲ್ಲಿ ಚಲಿಸುತ್ತಿರುವ ಬೆಳಕಿನ ಒಂದು ಕಿರಣವು ಓರೆಯಾಗಿ ನೀರನ್ನು ಪ್ರವೇಶಿಸುತ್ತಿದೆ. ಬೆಳಕಿನ ಕಿರಣವು ಯಾವ ಕಡೆಗೆ ಬಾಗುತ್ತದೆ? ನಿಮ್ಮ ಉತ್ತರಕ್ಕೆ ಸರಿಯಾದ ಕಾರಣ. ಇಲ್ಲಿ ನೀರದ, ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ ಇದನ್ನು. ಇಲ್ಲಿ ನೀರದ, ಗಾಳಿಯಲ್ಲಿ ಚಲಿಸುತ್ತಿರುವ ಬೆಳಕಿನ ಕಿರಣವು ನೀರನ್ನು ಪ್ರವೇಶಿಸ್ತಾ ಇದೆ ಅಂದ್ರೆ ನೀರನ್ನು ಪ್ರವೇಶಿಸುವಾಗ ಲಂಬದ ಕಡೆ ಬಾಗ್ತಿರ್ತದೆ. ಯಾಕಂದರೆ ಗಾಳಿಗಿಂತ ನೀರು ಸಾಂದ್ರ ಮಾಧ್ಯಮವಾಗಿರ್ತದೆ. ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮದ ಕಡೆ ಬೆಳಕು ಚಲಿಸ್ತಾ ಇದೆ ಅಂದ್ರೆ ಲಂಬದ ಕಡೆ ಬಾಗ್ತಿರ್ತದೆ. ಓಕೆ, ಇದು ಕೂಡ ಆಲ್ರೆಡಿ ಸ್ಟೇಟ್ ಲೆವೆಲ್ ಕ್ವಶನ್ ಪೇಪರಲ್ಲಿ ನೀವು ನೋಡಿರ್ಬೋದು. ಕ್ರೌನ್ ಗಾಜಿನಿಂದ ಬೆಳಕಿನ ಕಡೆ ಹೋಗುವಂಥ ಬೆಳಕು ಯಾವ ಕಡೆ ಬಾಗ್ತದ ಅಂತೇಳಿ. ಕ್ರೌನ್ ಗಾಜು ಸಾಂದ್ರ ಮಾಧ್ಯಮ. ಕ್ರೌನ್ ಗಾಜಿನಿಂದನ ಬೆಳಕು ಹೊಂಟೈತಿ ಅಂದ್ರೆ ಗಾಳಿಯ ಕಡೆ ಹೊಂಟೈತಿ ಅಂದ್ರೆ, ವಿರಳ ಮಾಧ್ಯಮಕ್ಕೆ ಹೊಂಟೈತಿ ಅಂದ್ರೆ ಬೆಳಕಿ ಲಂಬದಿಂದ ದೂರ ಹೋಗ್ತಿರ್ತದೆ. ಇಲ್ಲಿ ಒಂದು ಲೈನನ್ನು ನೀವು ನೆನಪಿಟ್ಕೋರಿ, ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಹೋಗುವ ಬೆಳಕಿನ ಕಿರಣ ಲಂಬದ ಕಡೆ ಬಾಗ್ತದೆ. ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮದ ಕಡೆ ಹೋಗುವಂಥ ಬೆಳಕಿನ ಕಿರಣ ಲಂಬದಿಂದ ದೂರ ಬಾಗ್ತಿರ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, ಗಗನಯಾನಿಗಳಿಗೆ ಆಕಾಶವು ನೀಲಿಯಾಗಿ ಕಾಣದೆ ಕಪ್ಪಾಗಿ ಯಾಕೆ ಕಾಣ್ತದ ಅಂದ್ಬಿಟ್ಟು, ವಾಯುಮಂಡಲ ಇರದೇ ಇರುವಂಥ ಕಾರಣ ಸೂರ್ಯನ ಬೆಳಕು ಚದುರುವಿಕೆ ಪ್ರಕ್ರಿಯೆ ನಡೆಯಂಗಿಲ್ಲ. In last question of this concept, ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ವಾಹನಗಳ ನಿಲುಗಡೆ ಕೆಂಪು ಬಣ್ಣ ಬಳಸಲು ಕಾರಣವೇನು ಅಂತ ಕೊಟ್ಟಿದ್ದಾರೆ. ಕೆಂಪು ಬಣ್ಣ ಮಂಜು, ಹೊಗೆ ಇಂತಹ ಹವಾಮಾನ ವೈಪರೀತ್ಯಗಳ ಸಂದರ್ಭದಲ್ಲೂ ಕೂಡ ಕನಿಷ್ಠ ಚದುರುವುದರಿಂದ ಬಹುದೂರದವರೆಗೆ ತನ್ನ ತರಂಗ ದೂರವನ್ನು ಹೊಂದಿದೆ. ಕನಿಷ್ಠವಾಗಿ ಚದುರ್ತದೆ ಹಾಗೂ ಬಹುದೂರದವರೆಗೆ ತರಂಗ ದೂರವನ್ನು ಹೊಂದಿರ್ತದೆ. ಹಾಗಾಗಿ ಕೆಂಪು ಬಣ್ಣವನ್ನೇ ಇಲ್ಲಿ ಬಳಸ್ತಾರೆ. ಎಸ್ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ 25 ಕಾರಣ ಕೊಡಿ ಪ್ರಶ್ನೆಗಳು. ಈಗಾಗಲೇ ನಮ್ಮದೇ ಚಾನಲಲ್ಲಿ ರಸಾಯನಶಾಸ್ತ್ರ ಹಾಗೂ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಶ್ಲೇಷಣೆಯನ್ನು ಮಾಡಿರುವಂಥ ವಿಡಿಯೋಗಳು ಕೂಡ ಅದಾವ. ಇನ್ನು ಮುಂಬರುವಂತಹ ಮುಖ್ಯ ಪರೀಕ್ಷೆಯಲ್ಲಿ ನಿಮಗೆ ಸಹಾಯಕವಾಗಿರುವಂಥ ವಿಡಿಯೋಗಳು ಕೂಡ ಅದಾವ. ನೀವು ಅವನ್ನೆಲ್ಲ ನೋಡಿ ಎಕ್ಸಾಮನ್ನು ಚಲೋ ಬರೀರಿ ಅನ್ನೋದೇ ನಮ್ಮ ಆಶಯ. Yes, thank you.